ನಮಸ್ಕಾರ, ನಮ್ಮ ಹೆಸರು Dr.V. Venkatesh ಅಂತ. ನಾವು shree sapthagiri mane maddu channel ತೆರೆದಿದ್ದೇವೆ. ಇದರ ಮುಖಾಂತರ ಅನೇಕ ಗಿಡ ಮರಗಳನ್ನು ಪರಿಚಯಿಸುತ್ತೇವೆ. ಅದರಲ್ಲಿ ಯಾವ್ಯಾವ ಔಷಧಿ ಅಡಕವಾಗಿದೆ ಎಂಬುದನ್ನು ತಿಳಿಸ್ಕೊಡುತ್ತೇವೆ. ಮತ್ತು ಇವತ್ತೇನಪ್ಪ ಅಂದರೆ, ನಮ್ಮ ಪ್ರಕೃತಿಯಲ್ಲಿ ಅನೇಕ ಗಿಡ ಮರಗಳೆಲ್ಲ ಇದೆ. ಅದನ್ನು ಮರೆತು ನಾವು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆಗೆ ಹೋದಾಗ ಆ ಟೆಸ್ಟು ಈ ಟೆಸ್ಟ್ ಅಂತ ಮಾಡಿ ಕೊನೆಗೆ ಅವರು ದೊಡ್ಡ ಲಿಸ್ಟೇ ಮಾಡ್ತಾರೆ. ನಿನಗೆ ಆ ಕಾಯಿಲೆ ಇದೆ, ಈ ಕಾಯಿಲೆ ಇದೆ, ಇದನ್ನು ಸೇವನೆ ಮಾಡಲೇಬೇಕು, ಇಲ್ಲಾಂದರೆ ತೊಂದರೆ ಆಗುತ್ತೆ ನಿಮಗೆ, ನಿಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ, ನಿಮ್ಮ ಪ್ರಾಣ ಹೋಗುತ್ತೆ ಅಂತ. ಆಗ ನಾವು ಮನುಷ್ಯರಲ್ಲವೇ, ನಮಗೊಂದು ಭಯ ಇರ್ತದೆ, ಏನೋ ಎತ್ತ ಅಂತ ಸಾಲ ಪಾಲ ಮಾಡಿ ಈಗ ನಾವೇನು ಮಾಡ್ತೀವಿ, ಆ ಒಂದು ರಾಸಾಯನಿಕವನ್ನು ಸೇವನೆ ಮಾಡ್ತೀವಿ. ಆಗ ನಮಗೆ ಅನೇಕ ಸೈಡ್ ಎಫೆಕ್ಟ್ ಆಗ್ತದೆ. ಕಣ್ಣುಗಳಿಗೆ, ಕಿಡ್ನಿಗೆ, ಹೃದಯಕ್ಕೆ, ಈ ಎಲ್ಲ ಅವಯವಗಳಿಗೆಲ್ಲ ಸಹ ತೊಂದರೆ ಆಗುತ್ತೆ. ಆದ್ದರಿಂದ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈಗ ಈ ಮಳೆ ಬಿದ್ದಾಗ ಒಂದು 5-6 ತಿಂಗಳು ಅದಕ್ಕೆ ನಮಗಂತೂ ಕೊರತೆ ಇರಲ್ಲ, ಎಷ್ಟು ಬೇಕಾ ಹೇಳುವಾಗ ಸಿಗುತ್ತೆ. ಆ ಒಂದು ಗಿಡ ಮರ ಬಳ್ಳಿಗಳಿಂದ ನಾವು ಅನೇಕ ಔಷಧಿಯುಕ್ತಿಯನ್ನು ಕಂಡುಹಿಡ್ಕೋಬೋದು. ನೋಡಿ, ಇದನ್ನು ಇಲಿ ಕಿವಿ ಎಲೆ ಅಂತಾರೆ, ಇದನ್ನು ಬಳ್ಳಿ ಅಂತಾರೆ ಇದನ್ನು. ಇದು ಎಂಥ ಜ್ವರಗಳೇ ಆಗಲಿ, ಜ್ವರ ಎಂಥದೇ ಇರಲಿ, ನೋಡಿ ಹಬ್ಬಿದೆ, ಭಾರಿ ಚೆನ್ನಾಗಿ ಹಬ್ಬಿದೆ. ಈ ಕಡೆ ಎಲ್ಲ ನೋಡಿ, ಈ ಕಡೆ ಎಲ್ಲ ಹಬ್ಬಿದೆ, ಹಬ್ಬಿದೆ ಅದೆಲ್ಲ ಈ ಕಡೆ ಎಲ್ಲ ಹಬ್ಬಿದೆ. ಈ ಒಂದು ಬಳ್ಳಿಯನ್ನು ನಾವು ತೆಗೆದುಕೊಂಡು ಬಂದು ಚೆನ್ನಾಗಿ ತೊಳೆದುಬಿಟ್ಟು ಕ್ಲೀನ್ ಮಾಡಿ ಒಂದು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಕಷಾಯ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರಿಮೆಣಸಿನ ಪುಡಿ, ಸ್ವಲ್ಪ ಬೆಲ್ಲ ಅಥವಾ ಉಪ್ಪು, ಕರಿಮೆಣಸು ಪುಡಿ, ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಇಂಥ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಸೇವನೆ ಮಾಡ್ತಾ ಬಂದರೆ ಎಂತಹ ಜ್ವರಗಳೇ ಬರಲಿ, ಆ ಜ್ವರಗಳನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಅದು ಬಿಟ್ಟು ನಾವೇನು ಮಾಡ್ತೀವಿ, ಆಸ್ಪತ್ರೆ ಪಾಲಾಗಿ ಅನೇಕ ನಾವು ಹಣವನ್ನು ಕಳ್ಕೊಳ್ಳುತ್ತೇವೆ. ಸ್ನೇಹಿತರೆ, ಇದನ್ನು ನೋಡಿ ತಾವು ಬೇರೆಯವ್ರಿಗೆ ತಿಳಿಸಿ, ತಾವು ನೋಡಿ ಇದನ್ನು ಉಪಯೋಗಿಸ್ಬೇಕಂತ ಕೇಳಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇವೆ. ನಮಸ್ಕಾರ.